ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಚನ್ನರಾಯಪಟ್ಟಣ. ಕಣ್ಣು ತೊಂದರೆ ಇತ್ತು, ಸ್ವಲ್ಪ ಸ್ವಲ್ಪ ಕಣ್ಣೀಗ ಪರವಾಗಿಲ್ಲ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್ ಸರ್.
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್. ಕೈ, ಈ ಕೈ ಸಂಪೂರ್ಣವಾಗಿ, ಈ ಕೈ ಮತ್ತೆ ಕಾಲು.
ಫುಲ್ಲು
ನೆಲಮಂಗ್ಲಕ್ಕೆ ನೀವು ಬಂದು ಇಲ್ಲಿ ಕಣ್ಣಿನ ಡ್ರಾಪ್ಸ್ ಹಾಕಿಸ್ಕೊತಾ ಇದ್ದೀರಾ, ಇದು ಎಷ್ಟನೇ ಸಾರಿ?
ಮೇಡಮ್, ಇದು ಐದನೇ ಸರಿ ಬಂದಿದೆ.
ಓಕೆ, ನಿಮ್ಮ ಕಣ್ಣಿಂದು ಏನು ಅನಿಸ್ತೈತೆ ಇವಾಗ?
ಈಗ ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟು ಪಕ್ಕ ಕ್ಲಾರಿಟಿ ಇದೆ. ಅಂದರೆ ಇನ್ನೂ ಒಂಚೂರು ಬಲಗಣ್ಣು ಒಂಚೂರು ಇನ್ನೂ ಒಂಚೂರು ಅದಿನ್ನೂ ಇದೇ ಇದೆ, ಬಟ್ ಎಡಗಣ್ಣಂತೂ ಫುಲ್ ಕ್ಲಾರಿಟಿ ಇದೆ. ಕನ್ನಡಕ ಮೊದಲೆಲ್ಲ ಕನ್ನಡಕ ಹಾಕೊಂಡೆ ನಾನು ಟಿ ವಿ ನೋಡಬೇಕಾಗಿತ್ತು, ಈಗ ಅದೆಲ್ಲ ಏನಿಲ್ಲ. ಟಿ ವಿ ಕ್ಲೀನಾಗಿ ಕಾಣುತ್ತೆ, ಚಿಕ್ಕ ಅಕ್ಷರ ನೀಟಾಗಿ ಕಾಣುತ್ತೆ, ತೊಂದರೆ ಇಲ್ಲ, ಭಾಳ ಫೈನಾಗಿದೆ. ತುಂಬ ತುಂಬ thanks ಹೇಳ್ಬೇಕು ರಮೇಶ್ ಸರ್. ಆಮೇಲೆ ಇನ್ನೊಂದು ಐಟಮ್ ತೊಗೊಂಡಿದ್ದೀನಿ ನಾನು, ಡ್ರಿಂಕ್ಸ್ ಬಿಡಲಿಕ್ಕೆ ತೊಗೊಂಡಿದ್ದೀನಿ. ಅದು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಔಷಧಿ ಅಂತ ನಾನು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನೆಲ್ಲ ಇಲ್ಲಿ ಬಂದಿರೋರು ನನಗೆ ಐದು ವಾರದಿಂದ ಸುಮಾರು ಜನ ಪರಿಚಯ ಆಗುತ್ತೆ, ಅವರು ಎಲ್ಲ ಸಿಗ್ತಾ ಇರ್ತಾರೆ, ನಾನು ಮಾತಾಡ್ತಾ ಇರ್ತೀನಲ್ಲ, ಅವರು ಎಲ್ಲ ವಿಷಯ ತಿಳ್ಕೊತಾ ಇದ್ದೀನಿ. ಭಾಳ ಎಲ್ಲರೂ ಚೆನ್ನಾಗಿದೆ, ತುಂಬ thanks ಹೇಳ್ಬೇಕು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ತರಕಾರಿ ಮತ್ತು ಅದರ ಔಷಧಿ ಗುಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಪಡವಲಕಾಯಿ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡಲ್ಲ ಪಡವಲಕಾಯಿನ, ಪಡವಲಕಾಯಿ ಬೇಡಪ್ಪ ಅಂತ ಹೇಳ್ತಾರೆ. ಆದರೆ ಪಡವಲಕಾಯಿನಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದ ಗುಣ ನಿಮಗೆ ಗೊತ್ತಾದರೆ ನೀವು ಪಡವಲಕಾಯಿನ ಒಂದು ವಾರದಲ್ಲಿ ಒಂದ್ಸರಿ ಆದರೂ ಮನೆಯಲ್ಲಿ ತಂದು ಬಳಸ್ತೀರಾ ಸ್ನೇಹಿತರೆ. ಪಡವಲಕಾಯಿನಲ್ಲಿ ಅತಿ ಅದ್ಭುತವಾದ ಜೀರ್ಣಶಕ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಗುಣ ಇದೆ. ಮತ್ತು ವೀರ್ಯಾಣು ವೃದ್ಧಿಗೆ, ವೀರ್ಯ ವೃದ್ಧಿಗೆ ಇದು ಒಂದು ರಾಮಬಾಣ ಪಡವಲಕಾಯಿ. ಇದರ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ನೀವು ನೋಟ್ ಮಾಡ್ಕೋಬೇಕು ಸ್ನೇಹಿತರೆ. ನಾನು ಈ ಒಂದು ಕೆಲವು ಎಪಿಸೋಡ್ಗಳಲ್ಲಿ ತರಕಾರಿಗಳು ಮತ್ತು ಗಿಡಮೂಲಿಕೆಗಳು, ಸೊ ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಔಷಧಿಯನ್ನು ರೆಡಿ ಮಾಡ್ಕೋಬೋದು, ಮನೆಯಲ್ಲೇ ತಯಾರು ಮಾಡ್ಕೋಬೋದು ಮತ್ತು ದುಂದು ವೆಚ್ಚವನ್ನು ಮಾಡದೆ ಸೈಡ್ ಎಫೆಕ್ಟ್ ಇಲ್ಲದೇ ಇರತಕ್ಕಂಥ ನೈಸರ್ಗಿಕವಾಗಿ ಯಾವುದೇ ಕೆಮಿಕಲನ್ನು ಬಳಸದೆ ನೈಸರ್ಗಿಕವಾಗಿ ಬೆಳೆದಿರ್ತಕ್ಕಂಥ ಗಿಡಮೂಲಿಕೆಗಳನ್ನು ಮತ್ತು ಮನೆಯಲ್ಲಿ ದಿನನಿತ್ಯ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಮತ್ತು ಶುದ್ಧವಾದ ಒಂದು ಯಾರು ಸಾವಯವ ಗೊಬ್ಬರದಲ್ಲಿ ಬೆಳೆದಿರ್ತಕ್ಕಂಥ ಮನೆ ಅಂಗಳದಲ್ಲಿ ಇದನ್ನೆಲ್ಲ ಬೆಳಿಬೋದು ಸ್ನೇಹಿತರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಸಸಿಗಳನ್ನು ನೀವು ಮನೆಯ ಮುಂದೆ ಯಾವುದೋ ಬೇಡದಿರೋ ಅಂಥ ಒಂದು ಶೋ ಗಿಡಗಳನ್ನು ಬೆಳೆಸೋದ್ರ ಬದಲು ಇಂಥ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ತರಕಾರಿಗಳು ಮತ್ತು ಗಿಡಮೂಲಿಕೆಗಳನ್ನು ಬೆಳೆಸಿ ನಮಗೆ ಮತ್ತು ನಮ್ಮ ಮನೆಯ ಮಂದಿಗೆಲ್ಲ ಒಂದು ಅದ್ಭುತವಾದ ಔಷಧಿ ಆಗುತ್ತೆ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈಗ ತಿಳ್ಕೊಂಡ್ರಲ್ಲ ಪಡವಲಕಾಯಿಯ ಒಂದು ಅದ್ಭುತ ಗುಣದ ಬಗ್ಗೆ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆಗಳು ಮತ್ತು ಸಾವಿರಾರು ಮನೆಮದ್ದುಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಈ ನಮ್ಮ ಆಶ್ರಮದಲ್ಲಿ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ, ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದಾರೆ ಅವರಿಗೆ ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಯಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಮತ್ತು ಧೂಮಪಾನ ಮತ್ತು ಮದ್ಯಪಾನಕ್ಕೆ ಯಾರು ಬಲಿಯಾಗಿದ್ದೀರಾ ಅವರಿಗೆ ಉತ್ತಮವಾದ ಒಂದು ಔಷಧಿಯನ್ನು ಇಲ್ಲಿ ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.